ಪೋಸ್ಟ್ ಮಾರ್ಟಮ್ kannada ದಲ್ಲಿ ಶವ ಪರೀಕ್ಷೆ ಅಂತಾನೂ ಹೇಳ್ತಾರೆ. ಪೋಸ್ಟ್ ಮಾರ್ಟಮ್ ಈ ಹೆಸರು ಕೇಳಿದಾಗಲೇ ಹೆಚ್ಚಿನ ಜನರಿಗೆ ಭಯ ಆಗೋದು ಗ್ಯಾರಂಟಿ. ಕೆಲವರು ಆಸ್ಪತ್ರೆಗಳಲ್ಲಿ ಕಂಡು ಸಹ ಇರಬಹುದು ಪೋಸ್ಟ್ ಮಾರ್ಟಮ್ ಮಾಡೋದನ್ನ. ಆದರೆ ಹೆಚ್ಚಿನ ಜನರಿಗೆ ಇದು ಯಾಕಾಗಿ ಮಾಡ್ತಾರೆ, ಯಾವ ಕಾರಣಕ್ಕಾಗಿ ಮಾಡ್ತಾರೆ ಅನ್ನೋದು ಇದರ ಹಿಂದಿನ ಕುರುಹು ಅಲ್ಪ ಸ್ವಲ್ಪ ಮಂದಿಗೆ ಮಾತ್ರ ತಿಳಿದಿರುತ್ತೆ. ವಿಷಯವನ್ನು ವಿಶ್ಲೇಷಣೆ ಮಾಡಿದಾಗ ಅಲ್ಲಿ ಬಚ್ಚಿಟ್ಟ ಸಾವಿರಾರು ಸತ್ಯಗಳು ನಮ್ಮ ಕಣ್ಣಿಗೆ ಬಿದ್ದವು. ಈ ವಿಷಯದ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ. ವಿಯೆನ್ನಾದ ಕರ್ಲ್ ಓನ್ ರಾಕಿಟನ್ಸಿ ಎನ್ನುವವರು ಎಪ್ಪತ್ತನೇ ಶತಮಾನದಲ್ಲಿ ಪ್ರಪ್ರಥಮ ಬಾರಿಗೆ ಸಾವಿರದ ಆರುನೂರ ತೊಂಬತ್ ಮೂರರಲ್ಲಿ ಭಾರತದಲ್ಲಿ ಪ್ರಥಮ ಬಾರಿಗೆ ಸರ್ಜನ್ ಬಲ್ಕ್ಲೇರ್ ಅವರು ಪೋಸ್ಟ್ ಮಾರ್ಟಮ್ ಮಾಡಿದರು. ಸತ್ತ ವ್ಯಕ್ತಿ ಆತ ಹೇಗೆ ಸತ್ತ, ಆತನ ಸಾವಿಗೆ ಕಾರಣ ಏನು ಅನ್ನೋ ಸಲುವಾಗಿ ಈ ಪೋಸ್ಟ್ ಮಾರ್ಟಮ್ ಅನ್ನು ಮಾಡಲಾಗುತ್ತೆ. ಸತ್ತ ವ್ಯಕ್ತಿ ಬದುಕಿದ್ದಾಗ ಹೇಗಿದ್ದ, ಯಾವ ಸ್ಥಿತಿಯಲ್ಲಿದ್ದ, ಆತನ ಆರೋಗ್ಯ ಸ್ಥಿತಿ ಹೇಗಿತ್ತು ಅನ್ನೋ ಸ್ಪಷ್ಟತೆ ಇದರಿಂದ ಸಿಗುತ್ತೆ. ಈ ಪರೀಕ್ಷೆಯನ್ನು ಮಾಡುವವರು ಸರ್ಕಾರಿ ಪ್ಯಾಥಾಲಜಿ ವೈದ್ಯರು ಮಾತ್ರವೇ ಆಗಿರುತ್ತಾರೆ. ಈ ಪರೀಕ್ಷೆಗೆ ಕೇವಲ ಇಬ್ಬರು ವೈದ್ಯರಿಗೆ ಮಾತ್ರ ಅನುಮತಿ ಇರುತ್ತೆ. ಒಬ್ಬರು ಶವ ಪರೀಕ್ಷೆ ನಡೆಸಿದರೆ ಇನ್ನೊಬ್ರು ವೈದ್ಯರು ಮೊದಲ ವೈದ್ಯರು ಹೇಳಿದ ವಿಷಯವನ್ನೆಲ್ಲ ಲಗತೀಕರಿಸುತ್ತಾರೆ. ಈ ಶವ ಪರೀಕ್ಷೆಯನ್ನು ಹೆಚ್ಚಿನ ಬೆಳಕಿನ ಸ್ಥಳದಲ್ಲಿ ಮಾಡುತ್ತಾರೆ. ಸತ್ತ ವ್ಯಕ್ತಿಯ ದೇಹವನ್ನು ಸೀಳಿ ಅಂಗಾಂಗಗಳನ್ನು ತೆಗೆದು ಅವುಗಳನ್ನು ಪರೀಕ್ಷೆ ಮಾಡಿ ಒಂದೊಂದು ಅಂಗಗಳ ತೂಕಗಳನ್ನು ಸಹ ಮಾಡಲಾಗುತ್ತೆ. ಕಾರಣ ಇಷ್ಟೇ, ಎಲ್ಲಿ ಯಾವ ಅಂಗ ಹಲ್ಲೆಗೊಳಗಾಗಿದೆ ಹಾಗೆಯೇ ಅವುಗಳ ತೂಕಗಳ ಬದಲಾವಣೆ ಕಂಡರೆ ಆ ವ್ಯಕ್ತಿಯ ಸಾವನ್ನು ಅದರಿಂದ ಪತ್ತೆ ಹಚ್ಚುತ್ತಾರೆ. ಹಾಗೆಯೇ ಸತ್ತ ವ್ಯಕ್ತಿಯ ಬೆರಳಚ್ಚುಗಳನ್ನು ಸಹ ವೈದ್ಯರು ಮೊದಲೇ ತೆಗೆದಿಟ್ಟಿರುತ್ತಾರೆ. ಈ ಪರೀಕ್ಷೆಗಳನ್ನು ಮಾಡುವ ಮೊದಲು ವೈದ್ಯರು ವಿಡಿಯೋ ಚಿತ್ರೀಕರಣಗಳನ್ನು ಸಹ ಮಾಡುತ್ತಾರೆ. ಯಾಕೆಂದ್ರೆ ಪರೀಕ್ಷೆ ಮಾಡೋ ವೈದ್ಯರಿಂದ ಯಾವ ಸಮಸ್ಯೆ ನಡೆದಿಲ್ಲವೆಂದು ಮೊದಲೇ ಮುಂಜಾಗ್ರತಾ ಕ್ರಮವನ್ನು ಮಾಡಿರುತ್ತಾರೆ. ಎಲ್ಲ ಪರೀಕ್ಷೆ ನಡೆದ ನಂತರ ಆ ಎಲ್ಲ ಅಂಗಗಳನ್ನು ಯಥಾಸ್ಥಿತಿಯಲ್ಲಿಟ್ಟು ಬಳಿಕ ಸಂಬಂಧಪಟ್ಟವರ ಮನೆಗೆ ತಲುಪಿಸುತ್ತಾರೆ. ಯಾವುದೇ ಶವ ಪರೀಕ್ಷೆಯ ವರದಿಯನ್ನು ಸಂಗ್ರಹಿಸಿ ವೈದ್ಯರು ಇಪ್ಪತ್ತೊಂದು ದಿನಗಳ ಒಳಗೆ ಶವಪಟ್ಟವರ ಸಂಬಂಧಿಕರ ಕೈಗೆ ಸೇರಬೇಕೆಂಬ ನಿಯಮವಿದೆ.
ಕೆಲವೊಂದು ಅನಾಥ ಶವಗಳನ್ನು ಮಾತ್ರವೇ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸ್ಟಡಿಗೆಂದು ನೀಡಲಾಗುತ್ತೆ. ಸಾವು ಎಲ್ಲರಿಗೂ ಒಂದೇ, ಆದ್ರೆ ಆ ಸಾವು ಹೇಗಾಯ್ತು, ಯಾಕಾಯ್ತು ಅನ್ನೋದು ಕೆಲವೊಮ್ಮೆ ಕಗ್ಗಂಟಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಪೋಸ್ಟ್ ಮಾರ್ಟಂ ಅವಶ್ಯವಾಗಿರುತ್ತೆ. ಮೃತ ವ್ಯಕ್ತಿಗೆ ಅಥವಾ ವ್ಯಕ್ತಿಯ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಸಲುವಾಗಿ ಇದು ಅನಿವಾರ್ಯ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.